ನಗರಸಭೆಯಲ್ಲಿ ಖಾಸಗಿ ವ್ಯಕ್ತಿಯ ಅಂಧ ದರ್ಬಾರ್, ಆತ 20 ವರ್ಷದಿಂದ ಇದ್ದಾನೆ ಎಂದ ಪೌರಾಯುಕ್ತರು. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ನಗರಸಭೆಯಲ್ಲಿ ಖಾಸಗಿ ವ್ಯಕ್ತಿಯೊಬ್ಬರು ಯಾವ ಸರ್ಕಾರಿ ಸಿಬ್ಬಂದಿಗಳಿಗೂ ಕಡಿಮೆ ಇಲ್ಲದಂತೆ 20 ವರ್ಷದಿಂದ ನಗರಸಭೆಯಲ್ಲಿ ಜನರಿಂದ ಹಣ ಪೀಕುತ್ತಾ ಬಂದಿದ್ದಾನೆ. ಆತನೇ ಶಬ್ಬೀರ್ ಮಾಲ್ದಾರ್ ಎಂಬ ವ್ಯಕ್ತಿ. ಸರ್ಕಾರದ ಕಚೇರಿಯಾದ ನಗರಸಭೆಯಲ್ಲಿ ಫ್ರೀ ಕರೆಂಟ್, ಫ್ರೀ ಕಂಪ್ಯೂಟರ್ ಹೀಗೆ ಎಲ್ಲವನ್ನು ಕೂಡ ಉಪಯೋಗಿಸಿಕೊಂಡು ಕರವಸೂಲಿ ಹಾಗೂ ಸಾರ್ವಜನಿಕ ಅಹವಾಲುಗಳನ್ನು ಸ್ವೀಕರಿಸುತ್ತಾ ಬರುವ ಜನರಿಂದ 50, 100, 200 ಹೀಗೆ ಹಣ ಪಡಿತಾ ಇದ್ದಾನೆ. ಅಷ್ಟಕ್ಕೂ ಈತ ಸರ್ಕಾರದಿಂದ ನೇಮಕವಾದ ಸಿಬ್ಬಂದಿಯೂ ಅಲ್ಲ, ಗುತ್ತಿಗೆ ಆಧಾರದ ಸಿಬ್ಬಂದಿಯೂ ಅಲ್ಲ. ಇನ್ನು ಈ ಮಹಾ ವ್ಯಕ್ತಿ ಯಾರು ಅಂತ ನಗರಸಭೆ ಪೌರಾಯುಕ್ತರನ್ನ ಕೇಳಿದ್ರೆ, ಸರ್ಕಾರಿಯ ಕೆಲವು ಕೆಲಸ ಕಾರ್ಯಗಳು ಆನ್ಲೈನ್ ಮೂಲಕ ಮಾಡಬೇಕಾಗಿತ್ತು, ಅದಕ್ಕಾಗಿ ಅವನು ದಿನಾ ಬಂದು ನಗರಸಭೆಯಲ್ಲಿ ಕೆಲಸ ಮಾಡ್ತಾ ಇದ್ದು, ನಾವು ಕೂಡ ಇರ್ಲಿ ಅಂತ ಸುಮ್ಮನಾಗಿದ್ದೇವೆ ಅಂತ ಹಾರಿಗೆ ಉತ್ತರ ನೀಡ್ತಾ ಇದ್ದನ್ನು ನೋಡಿದ್ರೆ ಬೇಲಿಗೆ ಎದ್ದು ಹೊಲ ಮೇಯ್ದಂತೆ ಕಾಣ್ತಾ ಇದೆ.
1 ರೂಪಾಯಿನೂ ಪಾಲು ಕೊಟ್ಟಿಲ್ಲ. ನಾ ಬಂದಾಗ 1 ರೂಪಾಯಿ ಕೊಟ್ಟಿಲ್ಲ ರೀ. ಹಿಂದಿನ ಯಾರು ಗೊತ್ತಿಲ್ಲ ನನಗೆ.
ಸರ್, ನಗರಸಭೆಗೆ ಏನೂ ಸಂಬಂಧ ಇಲ್ಲ ಅಲ್ರಿ ನಾವು?
ನಗರಸಭೆ ಸಂಬಂಧ ಇಲ್ಲ ನಾವು ಬರೀ ಓನ್ಲಿ.
ಪರ್ಮನೆಂಟು ಇಲ್ಲ, ಟೆಂಪರರಿನೂ ಇಲ್ಲ ಸರ್.
ಪರ್ಮನೆಂಟ್ ಇಲ್ಲ, ಟೆಂಪ್ರರಿ ಇಲ್ಲ, ಬರೀ ಓನ್ಲಿ ಟ್ಯಾಕ್ಸ್ ಚಾಲು ಮಾಡಿ ಕೊಡ್ತಾರೆ ಸರ್. ಟ್ಯಾಕ್ಸ್ ಚಾಲು ಮಾಡಿ ಕೊಡ್ತಾರೆ ಸರ್.
ಹ್ಞೂ ಅಲ್ರಿ ಸರ್, ಈ ಥರ ಎಲ್ಲರೂ ನಾವು ಮಾಡ್ತೇವೆ ನಾವು ಮಾಡ್ತೇವೆ ಅಂತ ಒಂದು 10 ಮಂದಿ ಬಂದ್ರೆ 10 ಮಂದಿನೂ ಎಲ್ಲಿ ಹಚ್ತಾರೆ ಸರ್ ಕೆಲಸ?
10 ಮಂದಿ ಕುಂಡಾಗ ಚಾ ಬೇಕಲ್ರಿ, ಚಾ ಇದೆ ಕುಡ್ಸಕ್ಕೆ ಚಾ ಬೇಕಲ್ಲ.
ಮತ್ತು ಹಂಗಾರು ನೀವು ಈಗ ಅವ್ರಿಗೊಬ್ರಿಗೆ ಅನುಕೂಲ ಮಾಡಿ.
ಈಗ ನೀವು ಏನು ನಿಮ್ಮ ಮನ್ಯಾಗ ನೀವು ಯಾರ ನಿಮ್ಮ ಹುಡುಗರು ಯಾರು ಇದ್ರ ಒಂದು ಏನಾರ ಖಾಲಿ ಕುಂದಿರ್ತಾರೋ ಚಲನ್ ಮಾಡಿ ಕೊಡ್ತಾರೋ.
ಅದ ರೀ ಸರ, ನಮ್ಮ ಹುಡುಗರು ಯಾರಿದ್ರೆ ಇಲ್ಲಿ ನಾವು ಐದು ಮಂದಿ ಅದಾವ್ರಿ. ಹಾಂ.
ಈಗ ನೋಡ್ರಿ, ಈಗ ನಮ್ಮ ಚಲ್ ಮಾಡಕ್ಕೆ ಆಫೀಸಾಗ ದೊಡ್ಡ ಊರು ಐತಿ. ಈಗ ದೊಡ್ಡ ಊರಾಗ 20,000 ಪ್ರಾಪರ್ಟಿ ಅದಾವ.
ಹಾಂ.
ಇಬ್ಬರು ಬಿಲ್ ಕಟ್ಟೋದು ಚಲ್ ಮಾಡಕ್ಕೆ ಆಗಂಗಿಲ್ಲ.
ಅಲ್ಲ, ಇಲ್ಲೇ ನಿಮ್ಮ ಮುನ್ಸಿಪಾಲ್ಟಿ ಹೊರಗಡೆ ಕಾಂಪ್ಲೆಕ್ಸ್ ಖಾಲಿ ಅದಾವಲ್ಲ ರೀ, ಅಲ್ಲೇ ಕೂತು ಮಾಡ್ಬೋದು. ಬಾಡಿಗೆ ಬರ್ತೈತೆ ರೀ ಮುನ್ಸಿಪಾಲ್ಟಿ.
ಬಾಡಿಗೆ ಕೊಟ್ಟಿವಲ್ರಿ ಅವ್ನು ನಾವು.
ಮತ್ತು ಯಾವಾರು ಖಾಲಿ ಇದ್ರೆ ನೋಡಿ ಅವತ್ರೊಳಗೆ ಇಡ್ಪ, ಅಲ್ಲೇ ಇದ್ದ ಕಿಶನ್ ಹೊರಗಡೆ ಇದ್ದ ಕೆಲಸ ಮಾಡತ್ತೆ ಹೇಳ್ಬೋದಲ್ಲ ರೀ ಸರ್.
ಅದೇ ಹೆಂಗೆ ಮಾಡಕ್ಕೆ ಬಂತ್ರಿ? ಅಂಗಡಿ ಬಾಡಿಗೆ ಸುಮ್ಮ ಕಟ್ಟಿಸಿದ್ದೇವೆ ನಾವು.
ಹಾಂ.